ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತೀಯ ವಾಯುಸೇನೆಯ ಮುಂದೆ ಎದುರಾಗಿರುವ ಫೈಟರ್ ಜೆಟ್ಗಳ ಕೊರತೆಯ ಸಂಕಟವನ್ನು ನಿವಾರಿಸುವ ನಿಟ್ಟಿನಲ್ಲಿ ನಮ್ಮ ಭಾರತ ಸರ್ಕಾರ ಸಮರೋಪಾದಿಯಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ. ನಮ್ಮ ಕಳೆದ ಕೆಲ ದಿನಗಳ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ರಷ್ಯಾದ ಸುಖೋಯ್ 57 ಫೈಟರ್ ಜೆಟ್ಗಳನ್ನು ನಿರ್ಮಾಣ ಮಾಡುವ ಕಂಪನಿಯ ನಿರೀಕ್ಷಕರು ಮತ್ತು ರಷ್ಯಾದ ಅಧಿಕಾರಿಗಳು ಭಾರತಕ್ಕೆ ಭೇಟಿ ನೀಡಿದ್ದಾರೆ ಮತ್ತು ರಷ್ಯಾದ ಸುಖೋಯ್ 57 ವಿಮಾನವನ್ನು ಭಾರತದಲ್ಲಿ ನಿರ್ಮಾಣ ಮಾಡೋದಕ್ಕಾಗಿ ನಾಶಿಕ್ನಲ್ಲಿ ಇರುವ ನಮ್ಮ HAL ಕಂಪನಿಯ ನಿರ್ಮಾಣ ಸ್ಥಳವನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿಯನ್ನು ನೀಡಿದ್ದೆ. ಈಗ ಅದೇ ವಿಷಯದ ಮುಂದುವರಿದ ಭಾಗವಾಗಿ ನಮ್ಮ ಭಾರತದ ರಕ್ಷಣಾ ವಲಯದಿಂದ ಅತ್ಯಂತ ಪ್ರಮುಖ ಸುದ್ದಿಯೊಂದು ಬರ್ತಾ ಇದೆ. ಹೌದು, ಒಂದು ಕಡೆ ನಮ್ಮ ಭಾರತ 114 ರಾಫೇಲ್ ವಿಮಾನಗಳ ಡೀಲನ್ನು ಆದಷ್ಟು ಬೇಗ ಫೈನಲ್ ಮಾಡೋದಕ್ಕೆ ಫ್ರಾನ್ಸ್ ಮತ್ತು ಡಸಾಲ್ಟ್ ಕಂಪನಿಯ ಜೊತೆಗೆ ನಿರಂತರವಾಗಿ ಮಾತುಕತೆಗಳನ್ನು ನಡೆಸ್ತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ರಾಫೇಲ್ನ ಜೊತೆಗೆ ಈಗ ರಷ್ಯಾದಿಂದ ಸುಖೋಯ್ 57ನ ಸ್ಟೆಲ್ತ್ ಫೈಟರ್ ಜೆಟ್ಗಳನ್ನು ಖರೀದಿಸುವ ಪ್ರಕ್ರಿಯೆಯು ಕೂಡ ಜೋರಾಗಿ ನಡೀತಾ ಇದೆ. ಇದೇ ವಿಷಯವಾಗಿ ವೇರಿಯಸ್ ಡಿಫೆನ್ಸ್ ಮೂಲಗಳಿಂದ ಹೊರಬಂದಿರುವ ಮಾಹಿತಿಯ ಪ್ರಕಾರ ನಮ್ಮ ಭಾರತೀಯ ವಾಯುಸೇನೆಯ ಪೈಲಟ್ಗಳು ರಷ್ಯಾದ ಸುಖೋಯ್ 57 ವಿಮಾನಗಳ ಫ್ಲೈಟ್ ಟೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹೌದು, ರಷ್ಯಾ ದೇಶ ಕೂಡ ಅದಕ್ಕಾಗಿ ಬೇಕಾಗಿರುವ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ವಾಯುಸೇನೆಯ ಪೈಲಟ್ಗಳು ರಷ್ಯಾಗೆ ಬಂದು ಆದಷ್ಟು ಬೇಗ ನಮ್ಮ ಸುಖೋಯ್ 57 ವಿಮಾನಗಳ ಟೆಸ್ಟ್ ಫ್ಲೈಟನ್ನು ಕಂಪ್ಲೀಟ್ ಮಾಡಿ ಆ ಫೈಟರ್ ಜೆಟ್ನಲ್ಲಿ ಭಾರತೀಯ ವಾಯುಸೇನೆಗೆ ಬೇಕಾಗಿರುವ ಎಲ್ಲ ಪ್ಯಾರಾಮೀಟರ್ಗಳು ಇವೆಯೇ ಅನ್ನೋದನ್ನು ಟೆಸ್ಟ್ ಮಾಡಲಿ ಅನ್ನೋದು ರಷ್ಯಾದ ಉದ್ದೇಶ. ಯಾಕಂದರೆ ಭಾರತ ಎಷ್ಟು ಬೇಗ ಈ ವಿಮಾನಗಳ ಟೆಸ್ಟಿಂಗನ್ನು ಕಂಪ್ಲೀಟ್ ಮಾಡುತ್ತೋ ಅಷ್ಟು ಬೇಗ ಮುಂದಿನ ಸ್ಟೆಪ್ಪು ಶುರುವಾಗುತ್ತೆ. ಮುಂದಿನ ಸ್ಟೆಪ್ ಯಾವುದಪ್ಪ ಅಂದರೆ ಅದು ಇವ್ಯಾಲ್ಯೂಯೇಷನ್, ಮೌಲ್ಯಮಾಪನ. ಇವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆದ ತಕ್ಷಣ ನಮ್ಮ ಭಾರತೀಯ ವಾಯುಸೇನೆಯು ಪ್ರಪೋಸಲ್ ಒಂದನ್ನು ರೆಡಿ ಮಾಡುತ್ತೆ. ಆ ಪ್ರಪೋಸಲ್ನಲ್ಲಿ ಎಲ್ಲ ರೀತಿಯ ಟೆಸ್ಟಿಂಗ್ ಹಾಗೂ ಮೌಲ್ಯಮಾಪನಗಳ ರಿಪೋರ್ಟ್ ಇರುತ್ತೆ. ನಮಗೆ ಅದರಲ್ಲಿ ಏನೆಲ್ಲ ಚೇಂಜಸ್ ಬೇಕು ಅನ್ನೋದನ್ನು ಕೂಡ ಮೆನ್ಷನ್ ಮಾಡಲಾಗುತ್ತೆ. ಉದಾಹರಣೆಗೆ ನಮಗೆ ಎಷ್ಟರ ಸಂಖ್ಯೆಯಲ್ಲಿ ಯುದ್ಧ ವಿಮಾನಗಳು ಬೇಕು ಮತ್ತು ಅದರಲ್ಲಿ ಇರುವ ಯಾವುದೆಲ್ಲ ಕೊರತೆಗಳನ್ನು ನೀಗಿಸಬೇಕು ಹಾಗೂ ನಮಗೆ ಯಾವುದೆಲ್ಲ ಶಸ್ತ್ರಾಸ್ತ್ರಗಳು ಆ ಯುದ್ಧ ವಿಮಾನದಲ್ಲಿ ಫಿಟ್ಟಾಗಿ ಬರಬೇಕು ಅನ್ನೋದರ ಕಂಪ್ಲೀಟ್ ರಿಪೋರ್ಟನ್ನು ರೆಡಿ ಮಾಡಿ ನಂತರ ಅದನ್ನ ನಮ್ಮ ಭಾರತದ ಡಿಫೆನ್ಸ್ ಮಿನಿಸ್ಟ್ರಿಗೆ ಕಳಿಸಿಕೊಡಲಾಗುತ್ತೆ. ಸೇಮ್ ಇದೇ ಪ್ರೊಸೀಜರನ್ನು ನಾವು 114 ರಾಫೇಲ್ ಫೈಟರ್ ಜೆಟ್ಗಳ ಡೀಲ್ನಲ್ಲಿ ಕೂಡ ಮಾಡಿದ್ವಿ. ಅಷ್ಟೇ ಅಲ್ಲದೆ ಭಾರತ ಈ ಹಿಂದೆ ಖರೀದಿ ಮಾಡಿರುವ ಎಲ್ಲ ಫೈಟರ್ ಜೆಟ್ಗಳ ಡೀಲ್ನಲ್ಲಿ ಇದೇ ರೀತಿಯ ಪ್ರಪೋಸಲ್ಗಳನ್ನು ಇಟ್ಟಿತ್ತು. ಅದಕ್ಕಾಗಿ ರಷ್ಯಾ ಕೂಡ ಭಾರತೀಯ ವಾಯುಸೇನೆಯು ಆದಷ್ಟು ಬೇಗ ನಮ್ಮ ಸುಖೋಯ್ 57 ವಿಮಾನಗಳ ಟೆಸ್ಟ್ ಫ್ಲೈಟನ್ನು ಕಂಪ್ಲೀಟ್ ಮಾಡಿ ಪ್ರಪೋಸಲನ್ನು ನಮಗೆ ನೀಡಲಿ ಅನ್ನೋ ಉದ್ದೇಶದಿಂದ ರಷ್ಯಾ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಳ್ತಾ ಇದೆ. ನಮ್ಮ ಭಾರತೀಯ ವಾಯುಸೇನೆ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ಗೆ ಈ ಪ್ರಪೋಸಲನ್ನು ಕಳುಹಿಸಿದ ಬಳಿಕ ನಮ್ಮ ಡಿಫೆನ್ಸ್ ಮಿನಿಸ್ಟ್ರಿ ಆ ಫೈಟರ್ ಜೆಟ್ಗಳಲ್ಲಿ ನಮಗೆ ಏನೆಲ್ಲ ಮಾಡಿಫಿಕೇಶನ್ ಮಾಡುವ ಅಗತ್ಯ ಇದೆ ಅನ್ನೋದರ ರಿಪೋರ್ಟನ್ನು ರಷ್ಯಾ ಸರ್ಕಾರಕ್ಕೆ ಕಳುಹಿಸಿಕೊಡುತ್ತೆ ಮತ್ತು ರಷ್ಯಾದ ಸರ್ಕಾರ ಹಾಗೂ ರಷ್ಯನ್ ಕಂಪನಿಗಳಿಗೆ ಒಂದಷ್ಟು ಸಮಯವನ್ನು ನೀಡಿ ಆ ಸಮಯದ ಒಳಗೆ ನಾವು ಬಯಸುವ ರೀತಿ ಆ ಫೈಟರ್ ಜೆಟ್ಗಳಲ್ಲಿ ಮಾಡಿಫಿಕೇಶನ್ ಮಾಡಲು ಸಾಧ್ಯ ಆಗುತ್ತೋ ಇಲ್ವೋ ಮತ್ತು ನಾವು ಬಯಸುವ ಎಲ್ಲ ರೀತಿಯ ವೆಪನ್ಸ್ ಮತ್ತು ಮಿಸೈಲ್ಗಳನ್ನು ಆ ವಿಮಾನಗಳೊಂದಿಗೆ ಫಿಟ್ ಮಾಡಿ ಕೊಡೋದಕ್ಕೆ ಸಾಧ್ಯ ಆಗುತ್ತೋ ಇಲ್ವೋ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಒಂದನ್ನು ರೆಡಿ ಮಾಡಿ ರಷ್ಯಾ ದೇಶ ನಮ್ಮ ಭಾರತಕ್ಕೆ ನೀಡಬೇಕಾಗುತ್ತೆ. ರಷ್ಯಾ ನೀಡಿದ ಆ ರಿಪೋರ್ಟ್ನಲ್ಲಿ ನಮ್ಮ ಭಾರತೀಯ ವಾಯುಸೇನೆಗೆ ಬೇಕಾಗಿರುವ ಎಲ್ಲ ಪ್ಯಾರಾಮೀಟರ್ಗಳು ಮತ್ತು ನಮ್ಮ ಅಗತ್ಯತೆಗಳನ್ನು ಫುಲ್ಫಿಲ್ ಮಾಡುವ ಎಲ್ಲ ಅಂಶಗಳನ್ನು ಒಳಗೊಂಡಿದ್ದರೆ ನಂತರ ಆ ಫೈಟರ್ ಜೆಟ್ಗಳ ಬೆಲೆಯ ಬಗ್ಗೆ ಮಾತುಕತೆ ಆರಂಭ ಆಗುತ್ತೆ. ಅಂದರೆ ಯಾವುದೆಲ್ಲ ಮಿಸೈಲ್ಗಳನ್ನು ಇನ್ಕ್ಲೂಡ್ ಮಾಡಿಕೊಡೋದಾದರೆ ಪ್ರತಿ ವಿಮಾನದ ಬೆಲೆ ಎಷ್ಟಾಗುತ್ತೆ ಮತ್ತು ಆ ಯುದ್ಧ ವಿಮಾನದ ನಿರ್ಮಾಣ ಕಾರ್ಯದಲ್ಲಿ ಎಷ್ಟು ಶೇಕಡ ಕಂಪೋನೆಂಟ್ಗಳು ಮೇಡ್ ಇನ್ ಇಂಡಿಯಾ ಆಗಿರಬೇಕು ಅನ್ನೋದನ್ನು ನಮ್ಮ ಭಾರತ ಮತ್ತು ರಷ್ಯಾದ ಡಿಫೆನ್ಸ್ ಮಿನಿಸ್ಟ್ರಿ ಹಾಗೂ ಇಂಡಿಯನ್ ಏರ್ಫೋರ್ಸ್ ಮತ್ತು ವಿಮಾನ ನಿರ್ಮಾಣ ಮಾಡುವ ಕಂಪನಿಯ ಅಧಿಕಾರಿಗಳು ಒಟ್ಟಿಗೆ ಕುಳಿತು ನೆಗೋಷಿಯೇಷನ್ ಪ್ರಕ್ರಿಯೆಯನ್ನು ಆರಂಭ ಮಾಡ್ತಾರೆ. ಈ ನೆಗೋಸಿಯೇಷನ್ ಪ್ರಕ್ರಿಯೆ ಕಂಪ್ಲೀಟ್ ಆದ ತಕ್ಷಣ ಆ ಡೀಲ್ನ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿ ಎರಡೂ ದೇಶಗಳ ನಾಯಕರು ಡೀಲ್ ಸೈನ್ ಮಾಡ್ತಾರೆ. ನಮ್ಮ ಭಾರತದ ಡಿಫೆನ್ಸ್ ಮಿನಿಸ್ಟ್ರಿಯ ಜೊತೆಗೆ ಫ್ರಾನ್ಸ್ನ ಡಿಫೆನ್ಸ್ ಮಿನಿಸ್ಟ್ರಿಯು 114 ರಾಫೇಲ್ ವಿಮಾನಗಳ ಡೀಲ್ನ ಬಗ್ಗೆ ಈಗಾಗಲೇ ಇಂತಹ ನೆಗೋಸಿಯೇಷನ್ ಪ್ರಕ್ರಿಯೆ ಆರಂಭ ಮಾಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಆ ಡೀಲ್ ಫೈನಲ್ ಕೂಡ ಆಗುತ್ತೆ. ಇದೇ ರೀತಿ ರಷ್ಯಾ ಕೂಡ ನಮ್ಮ ಭಾರತದ ವಾಯುಸೇನೆಗೆ ಬೇಕಾಗಿರುವ 5th generation stealth fighter ಜೆಟ್ಗಳ ಈ ಡೀಲನ್ನು ಆದಷ್ಟು ಬೇಗ ಮಾಡಿ ಮುಗಿಸೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿ ನಮ್ಮ ಭಾರತೀಯ ವಾಯುಸೇನಾ ಪೈಲಟ್ಗಳಿಗೆ ಟೆಸ್ಟ್ ಫ್ಲೈಟ್ ನಡೆಸೋದಕ್ಕಾಗಿ ರಷ್ಯಾಗೆ ಬರುವಂತೆ ಆಹ್ವಾನ ನೀಡಿದೆ. ಭಾರತ ಮತ್ತು ರಷ್ಯಾ ದೇಶಗಳ ಮಧ್ಯೆ ನಡೀತಾ ಇರುವ ಈ 5th generation stealth fighter ಜೆಟ್ಗಳ ಡೀಲ್ನಲ್ಲಿ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಡೀಲ್ನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.